ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ನಾವು ಏಳನೇ ತರಗತಿ ಭಾಗ ಎರಡರ ಎರಡನೇ ಅಧ್ಯಾಯ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಬಿಟ್ಟ ಜಾಗವನ್ನು ತುಂಬಿ. ಮೊದಲನೇ ಪ್ರಶ್ನೆ, ಪೋಷಕ ಸಸ್ಯದ ಕಾಯಿಕ ಭಾಗದಿಂದ ಹೊಸ ಜೀವಿಯು ಉತ್ಪತ್ತಿಯಾಗುವುದಕ್ಕೆ ಕಾಯಜ ಸಂತಾನೋತ್ಪತ್ತಿ ಎನ್ನುವರು. ಎರಡನೇದು, ಒಂದು ಹೂವು ಗಂಡು ಅಥವಾ ಹೆಣ್ಣು ಪ್ರಜನನ ಭಾಗವನ್ನು ಹೊಂದಿರಬಹುದು. ಅಂತಹ ಹೂವಿಗೆ ಏಕಲಿಂಗಿ ಹೂವು ಎನ್ನುವರು. ಮೂರನೇ ಪ್ರಶ್ನೆ, ಒಂದು ಹೂವಿನ ಪರಾಗಕೋಶದಿಂದ ಅದೇ ಹೂವಿನ ಅಥವಾ ಅದೇ ಜಾತಿಯ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆಗೆ ಪರಾಗಸ್ಪರ್ಶ ಎನ್ನುವರು. ನಾಲ್ಕನೇ ಪ್ರಶ್ನೆ, ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುವಿನ ಸಂಯೋಗಕ್ಕೆ ನಿಷೇಚನ ಎನ್ನುವರು. ಐದನೇ ಪ್ರಶ್ನೆ, ಬೀಜ ಪ್ರಸರಣವು ಗಾಳಿ, ನೀರು ಮತ್ತು ಪ್ರಾಣಿಗಳ ಮೂಲಕ ಜರುಗುತ್ತದೆ. ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಅಲೈಂಗಿಕ ಸಂತಾನೋತ್ಪತ್ತಿಯ ವಿವಿಧ ವಿಧಾನಗಳನ್ನು ವಿವರಿಸಿ ಉದಾಹರಣೆಗಳನ್ನು ನೀಡಿ. ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳು. ಮೊದಲನೇದು ಕಾಯಜ ಸಂತಾನೋತ್ಪತ್ತಿ. ಇಲ್ಲಿ ಸಸ್ಯದ ಕಾಯಜ ಭಾಗಗಳಿಂದ ಹೊಸ ಸಸ್ಯಗಳು ಹುಟ್ಟುವುದಕ್ಕೆ ಕಾಯಜ ಸಂತಾನೋತ್ಪತ್ತಿ ಎನ್ನುವರು. ಅಂದರೆ ಇದರಲ್ಲಿ ಬೇರು, ಕಾಂಡ, ಎಲೆ ಮತ್ತು ಮೊಗ್ಗುಗಳಿಂದ ಹೊಸ ಸಸ್ಯಗಳು ಹುಟ್ಟುತ್ತವೆ. ಉದಾಹರಣೆಗೆ ಶುಂಠಿ, ಆಲೂಗಡ್ಡೆ ಇರ್ಬೋದು, ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡ. ಎರಡನೇದ್ದು ಅದರಲ್ಲಿ ಮೊಗ್ಗುವಿಕೆ. ಇದರಲ್ಲಿ ನಾವು ಈಸ್ಟ್ ಬಳಸ್ತೀವಿ. ಅಂದರೆ ಮೊಗ್ಗುವಿಕೆ ಈಸ್ಟ್ ಮೂಲಕ ಸಂತಾನೋತ್ಪತ್ತಿ ನಡೆಸುತ್ತೆ. ಈಸ್ಟ್ ಕೋಶದ ಮೇಲ್ಮೈಯಿಂದ ಹೊರಚಾಚುವ ಸಣ್ಣ ಗಂಟಿನಾಕಾರದ ಬೆಳವಣಿಗೆಗೆ ಮೊಗ್ಗು ಎನ್ನುವರು. ಮತ್ತೊಂದು ತುಂಡಾಗುವಿಕೆ. ಇದರಲ್ಲಿ ಬೀ ಜೀವಿಗಳು ತುಂಡಾಗುವುದರ ಮೂಲಕ ಹೊಸ ಜೀವಿಗಳಾಗಿ ಬೆಳೆಯುತ್ತವೆ. ಉದಾಹರಣೆಗೆ ಸ್ಪೈರೋಗೈರಾ. ಮತ್ತೊಂದು ಬೀಜಕ ಉತ್ಪತ್ತಿ. ಗಾಳಿಯಲ್ಲಿರುವ ಬೀಜಗಳ ಮೂಲಕ ಬೀಜಗಳು ಅನುಕೂಲಕರ ಪರಿಸ್ಥಿತಿ ದೊರಕಿದಾಗ ಮೊಳಕೆಯೊಡೆದು ಹೊಸ ಜೀವಿಯಾಗಿ ಬೆಳೆಯುತ್ತದೆ. ಉದಾಹರಣೆಗೆ ಶಿಲೀಂಧ್ರಗಳು ಮತ್ತು ಜರಿಸಸ್ಯಗಳು. ಮೂರನೇ ಪ್ರಶ್ನೆ ನೋಡಿ, ಲೈಂಗಿಕ ಸಂತಾನೋತ್ಪತ್ತಿಯ ಬಗ್ಗೆ ನೀವು ಏನು ಅರ್ಥ ಮಾಡಿಕೊಂಡಿರಿ ವಿವರಿಸಿ. ಲೈಂಗಿಕ ಸಂತಾನೋತ್ಪತ್ತಿಯು ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗವನ್ನು ಒಳಗೊಂಡಿರುತ್ತದೆ. ಎರಡು ಪೋಷಕ ಜೀವಿಗಳು ಸಂಯೋಗ ಹೊಂದಿ ಹೊಸ ಜೀವಿಯು ಹುಟ್ಟುತ್ತದೆ. ಸಸ್ಯದ ಲೈಂಗಿಕ ಸಂತಾನೋತ್ಪತ್ತಿಯ ಭಾಗ ಹೂವು. ಕೇಸರಗಳು ಪುರುಷ ಪ್ರಜ ಪ್ರಜನನ ಭಾಗವಾಗಿದೆ ಮತ್ತು ಶಲಾಕೆಯು ಹೆಣ್ಣು ಪ್ರಜನನ ಭಾಗವಾಗಿದೆ. ಹೆಣ್ಣು ಮತ್ತು ಪುರುಷ ಲಿಂಗಾಣುಗಳ ಸಂಯೋಗದಿಂದ ಯುಗ್ಮಜವು ಉಂಟಾಗುತ್ತದೆ.
ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳೇ, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಯ ನಡುವೆ ಇರುವಂತಹ ಮುಖ್ಯ ವ್ಯತ್ಯಾಸವನ್ನು ತಿಳಿಸಿ. ಯಾವಾಗಲೂ ವ್ಯತ್ಯಾಸವನ್ನು ಕೇಳಿದಾಗ ಈ ರೀತಿ ಕಾಲಮ್ ಮಾಡ್ಕೊಂಡು ಬರಿಬೇಕು. ಇಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ, ಈ ಕಡೆ ಅಲೈಂಗಿಕ ಸಂತಾನೋತ್ಪತ್ತಿ. ಮೊದಲನೇದು ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಪುರುಷ ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗವನ್ನು ಈ ಲೈಂಗಿಕ ಸಂತಾನೋತ್ಪತ್ತಿ ಹೊಂದಿದೆ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಇದರಲ್ಲಿ ಒಂದು ಪೋಷಕ ಸಸ್ಯವನ್ನು ಮಾತ್ರ ಹೊಂದಿದೆ. ದ್ವಿಲಿಂಗಿ ಸಸ್ಯಗಳಲ್ಲಿ ಕಂಡುಬರುತ್ತದೆ. ಇದು ಲೈಂಗಿಕ ಸಂತಾನೋತ್ಪತ್ತಿ ಏಕಲಿಂಗಿ ಸಸ್ಯಗಳಲ್ಲಿ ಕಂಡುಬರುತ್ತದೆ. ಲೈಂಗಿಕ ಸಂತಾನೋತ್ಪತ್ತಿಗೆ ಉದಾಹರಣೆ ಅಂದರೆ ಮಾವು ಇರ್ಬೋದು, ಭತ್ತ. ಲೈಂಗಿಕ ಸಂತಾನೋತ್ಪತ್ತಿಗೆ ಉದಾಹರಣೆ ಅಂದರೆ ಗುಲಾಬಿ ಗಿಡ, ಆಲೂಗಡ್ಡೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸ ಸಸ್ಯ ಪಡೆಯಲು ನಾವು ಬೀಜಗಳನ್ನು ಬಳಸ್ತೀವಿ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ನಾವು ಹೊಸ ಸಸ್ಯವನ್ನು ಪಡೆಯಲು ಬೀಜಗಳ ಅವಶ್ಯಕತೆ ಇರುವುದಿಲ್ಲ. ಮಕ್ಕಳೇ, ಐದನೇ ಪ್ರಶ್ನೆ, ಹೂವಿನ ಪ್ರಜನನ ಭಾಗಗಳನ್ನು ಚಿತ್ರಿಸಿ ಅಂತ ಇದೆ. ಮಕ್ಕಳೇ, ಇದು ಹೂವಿನ ಪ್ರಜನನ ಭಾಗಗಳ ಚಿತ್ರ. ಇದನ್ನು ನಿಮ್ಮ ನೋಟ್ಬುಕ್ಕಲ್ಲಿ ನೀಟಾಗಿ ಚಿತ್ರಿಸಿ. ಆರನೇ ಪ್ರಶ್ನೆ ನೋಡಿ ಮಕ್ಕಳ, ಸ್ವಕೀಯ ಪರಾಗಸ್ಪರ್ಶ ಹಾಗೂ ಪರಕೀಯ ಪರಾಗಸ್ಪರ್ಶದ ನಡುವೆ ಇರುವ ವ್ಯತ್ಯಾಸವನ್ನು ವಿವರಿಸಿ. ಈ ಕಡೆ ಸ್ವಕೀಯ ಪರಾಗಸ್ಪರ್ಶ, ಈ ಕಡೆಗೆ ಪರಕೀಯ ಪರಾಗಸ್ಪರ್ಶ. ಸ್ವಕೀಯದಲ್ಲಿ ನೋಡಿ, ಒಂದು ಹೂವಿನ ಪರಾಗಕೋಶದಿಂದ ಅದೇ ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆ ಆಗುತ್ತದೆ. ಪರಕೀಯದಲ್ಲಿ ಒಂದು ಹೂವಿನ ಪರಾಗಕೋಶ ಪರಾಗಕೋಶದಿಂದ ಅದೇ ಜಾತಿಯ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆಯಾಗತ್ತೆ. ಸ್ವಕೀಯ ಪರಾಗಸ್ಪರ್ಶವು ದ್ವಿಲಿಂಗಿ ಸಸ್ಯಗಳಲ್ಲಿ ಮಾತ್ರ ಕಂಡುಬರುತ್ತದೆ. ಪರಕೀಯ ಪರಾಗಸ್ಪರ್ಶವು ಇದು ಏಕಲಿಂಗಿ ಮತ್ತು ದ್ವಿಲಿಂಗಿಗಳಲ್ಲಿ ಕಂಡುಬರುತ್ತದೆ. ಏಳನೇ ಪ್ರಶ್ನೆ ನೋಡಿ, ಹೂಗಳಲ್ಲಿ ನಿಷೇಚನ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ? ಹೂವುಗಳಲ್ಲಿ ನಿಷೇಚನ ಪ್ರಕ್ರಿಯೆ, ಇಲ್ಲಿ ಲಿಂಗಾಣುಗಳು ಸಂಯೋಗಗೊಂಡು ಉಂಟಾಗುವ ಕೋಶವನ್ನು ಯುಗ್ಮಜ ಎನ್ನುವರು. ಅಂದರೆ ಹೆಣ್ಣು ಲಿಂಗಾಣು ಮತ್ತು ಗಂಡು ಲಿಂಗಾಣುಗಳ ಸಂಯೋಗದಿಂದ ಉಂಟಾಗುವುದೇ ಯುಗ್ಮಜ. ಯುಗ್ಮಜವನ್ನುಂಟು ಮಾಡಲು ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಗೆ ನಾವು ನಿಷೇಚನ ಅಂತ ಕರಿತೀವಿ.
ಆದ್ದರಿಂದ ಯುಗ್ಮಜವು ಮುಂದೆ ಭ್ರೂಣವಾಗಿ ಬೆಳೆಯುತ್ತದೆ. ಹೂವಿನ ಕೇಸರದಲ್ಲಿರುವ ಪರಾಗರೇಣು ಶಲಾಕಾಗ್ರವನ್ನು ತಲುಪಿ ಪರಾಗನಳಿಕೆಯನ್ನುಂಟು ಮಾಡುತ್ತದೆ. ಈ ನಳಿಕೆಯು ಶಲಾಕನಳಿಕೆಯ ಮೂಲಕ ಅಂಡಾಶಯವನ್ನು ತಲುಪಿ ಅಂಡಕವನ್ನು ಸೇರುತ್ತದೆ. ಈ ನಳಿಕೆಯ ಮೂಲಕ ಪರಾಗವು ತನ್ನ ಗಂಡು ಲಿಂಗಾಣುಗಳನ್ನು ಅಂಡಕದಲ್ಲಿರುವ ಹೆಣ್ಣು ಲಿಂಗಾಣುಗಳೊಡನೆ ಸಂಯೋಗ ಹೊಂದಿ ಯುಗ್ಮಜವು ಉಂಟಾಗುವುದೇ ನಿಷೇಚನ ಪ್ರಕ್ರಿಯೆಯಾಗಿದೆ. ಎಂಟನೇ ಪ್ರಶ್ನೆ ನೋಡಿ ಮಕ್ಕಳ, ಬೀಜ ಪ್ರಸರಣವಾಗುವ ಹಲವು ವಿಧಾನಗಳನ್ನು ವಿವರಿಸಿ. ಗಾಳಿ, ನೀರು ಮತ್ತು ಪ್ರಾಣಿಗಳಿಂದ ಬೀಜ ಮತ್ತು ಹಣ್ಣುಗಳು ಬೇರೆ ಬೇರೆ ಪ್ರದೇಶಗಳಿಗೆ ಸಾಗಿಸಲ್ಪಡುತ್ತವೆ. ಅದರಲ್ಲಿ ಮೊದಲನೆಯದು ಗಾಳಿಯಿಂದ. ಕೆಲವು ಚಿಕ್ಕ ಗಾತ್ರದ ಬೀಜಗಳು ಗಾಳಿಗೆ ಬಹಳ ದೂರ ಚದುರಿ ಹೋಗುತ್ತವೆ. ಉದಾಹರಣೆಗೆ ನುಗ್ಗೆಕಾಯಿ ಮತ್ತು ಮೇಪಲ್ ಬೀಜಗಳು. ಎರಡನೇದು ನೀರಿನಿಂದ. ಕೆಲವು ಬೀಜಗಳು ನೀರಿನಲ್ಲಿ ತೇಲಿ ಹೋಗಿ ಅಲ್ಲಿ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿವೆ. ಉದಾಹರಣೆಗೆ ತೆಂಗಿನಕಾಯಿಯ ನಾರಿನಿಂದ ಇರ್ಬೋದು. ಈ ರೀತಿ ನೀರಿನಿಂದ ಬೀಜಗಳು ತೇಲಿ ಹೋಗಿ ಅಲ್ಲಿ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಮೂರನೇದಾಗಿ ಪ್ರಾಣಿಗಳಿಂದ. ಕೆಲವು ಬೀಜಗಳು ಮಕ್ಕಳೇ ಪ್ರಾಣಿಗಳಿಂದ ಅಂದರೆ ಕೆಲವು ಬೀಜಗಳು ವಿಶೇಷವಾಗಿ ಮೈ ಮೇಲೆ ಮುಳ್ಳು, ಕೊಕ್ಕೆ ಅಥವಾ ಕೊಂಡಿಯಂಥ ರಚನೆ ಇರುವಂತಹ ಬೀಜಗಳು ಇವು ಪ್ರಾಣಿಗಳ ದೇಹಕ್ಕೆ ಅಂಟಿಕೊಂಡು ವರ್ಗಾವಣೆಯಾಗುತ್ತವೆ. ಹೀಗೆ ವರ್ಗಾವಣೆಯಾಗೋದ್ರಿಂದ ಅವು ಅಲ್ಲಲ್ಲೇ ಬಿದ್ದು ಹೊಸ ಸಸ್ಯವಾಗಿ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಉದಾಹರಣೆಗೆ ಕ್ಸಾಂಥಿಯಂ ಬೀಜಗಳು. ಮಕ್ಕಳೇ, ಇಲ್ಲಿ ಒಂಬತ್ತನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಮೊಗ್ಗು, ಈಸ್ಟ್, ಕಣ್ಣುಗಳು, ಆಲೂಗಡ್ಡೆ, ತುಂಡಾಗುವಿಕೆ, ಸ್ಪೈರೋಗೈರಾ, ಬೀಜರೆಕ್ಕೆಗಳು, ಮೇಪಲ್, ಬೀಜಕಗಳು, ಬ್ರೆಡ್ಡಿನ ಶಿಲೀಂಧ್ರ. ಸರಿಯಾದ ಉತ್ತರವನ್ನು ಗುರುತಿಸಿ. ಮೊದಲನೇ ಪ್ರಶ್ನೆ, ಒಂದು ಸಸ್ಯದ ಪ್ರಜನನ ಭಾಗ. ಹೌದು ಮಕ್ಕಳೇ, ವೆರಿ ಗುಡ್, ಹೂವು. ಎರಡನೇದು, ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಯನ್ನು ನಿಷೇಚನ ಎನ್ನುವರು. ಬಲಿತ ಅಂಡಾಶಯವು ಹೇಗೆ ಮಾರ್ಪಾಡಾಗುತ್ತದೆ? ಹಣ್ಣು. ಇದು ಬೀಜಕವನ್ನು ಉತ್ಪತ್ತಿ ಮಾಡುವ ಜೀವಿ ಯಾವುದು? ಸರಿಯಾದ ಉತ್ತರ ಬ್ರೆಡ್ಡಿನ ಶಿಲೀಂಧ್ರ. ಐದನೇ ಪ್ರಶ್ನೆ, ಬ್ರಯೋಫಿಲಮ್ ಇದರ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ. ಯಾವುದರ ಮೂಲಕ ಮಕ್ಕಳ? ವೆರಿ ಗುಡ್, ಎಲೆಗಳ ಮೂಲಕ. ಮಕ್ಕಳೇ, ಈ ರೀತಿ ವಿಜ್ಞಾನ ಮತ್ತು ಗಣಿತ ಏಳನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ನೀವು ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆದ್ದರಿಂದ ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.